ಸಿಸ್ಟರ್ ಬನ್ನಿ ಸಿಸ್ಟರ್, ವಾಕಿಂಗ್ ಹೋಗಿ ಬರೋಣ. ಯಾವ ನ್ಯಾಕಿಂಗು ನಮ್ಮೂರಾಗಿಲ್ಲ ಕಣೆ ಚಿನ್ನಮ್ಮ. ಅಯ್ಯೋ ಅಕ್ಕ, ಅದು ನ್ಯಾಕಿಂಗ್ ಅಲ್ಲ, ವಾಕಿಂಗ್. ಚಿನ್ನಮ್ಮ, ಅದೇನ್ ಬೇಕಾ ನಿನ್ ರಾಮುಗೆ ಹೇಳ, ತಂದು ಕೊಡ್ತಾನ. ಅದ್ ಬಿಟ್ಟು ಅದೇನೋ ನ್ಯಾಕಿಂಗು ಪಾಕಿಂಗು ಅಂದ್ರೆ ನನ್ಗೆ ಅರ್ಥ ಆಗಲ್ಲ. ಅಕ್ಕ, ಅದು ವಾಕಿಂಗು, ನಾವು ಓಡಾಡ್ಕೊಂಡು ಬರೋಣ, ತಿರ್ಗಾಡ್ಕೊಂಡು ಊರಲ್ಲಿ ಬಾ ಅಂತ ಹೇಳಿದ್ದು. ಅಯ್ಯೋ ಚಿನ್ನಮ್ಮ, ಮನೆಯಾಗ ಬಾಳ್ ಕೆಲಸ ಅವೆ ಕಣೆ, ದಿವ್ಯನ್ ಕರ್ಕೊಂಡು ಹೋಗ. ಅಕ್ಕ ನೀನೇ ಬಾರೆ. ದಿವ್ಯಾ ಏನೋ ಕೆಲಸ ಮಾಡ್ತಿದ್ದೀನಿ ಅತ್ತೆ, ನಾನು ಬರಲ್ಲ ಅಂತಂದ್ಲು. ದಿವ್ಯನೂ ಬರಲ್ಲ ಅಂದ್ಲು, ಭಾಗ್ಯನೂ ಬರಲ್ಲ ಅಂದ್ಲು. ಈಗ ನೀನೇ ಇರೋದು ಬಾ ಅಕ್ಕ. ಸರಿ, ನೀನ್ ಬಿಡೋಂಗ್ ಕಾಣಲ್ಲ, ಬಾ ಹೋಗೋಣ. ಆಯ್ ವೀಕ್ಷಕರೇ, ಇವತ್ತು ನಾವು ವಾಕಿಂಗ್ ಹೋಗ್ತಿದೀವಿ, ನಾನು ನಮ್ಮ ಅಕ್ಕನು. ಬನ್ನಿ ವೀಕ್ಷಕರೇ ನೀವುನು. ಚಿನ್ನಮ್ಮ, ಒಂದ್ 10 ನಿಮಿಷ ಇಲ್ಲೇ ನಿಂತಿರ, ನಾನು ಇಲ್ಲಿ ಯಾರೋ ರೊಕ್ಕ ಕೊಡ್ಬೇಕಾ, ಇಸ್ಕೊಂಡ್ ಬರ್ತೀನಿ. ಸರಿ ಅಕ್ಕಯ್ಯ, ಬೇಗ ಬಾ, ಇಲ್ಲಿ ಯಾರು ನನಗೆ ಗೊತ್ತಿಲ್ಲ, ಈ ಊರು ನನಗೆ ಗೊತ್ತು, ಬೇಗ ಬಾರೆ. ಯಾಕೆ ಚಿನ್ನಮ್ಮ ಹಿಂಗಂತೀಯ? ಈ ಊರಾಗ ಎಲ್ಲ ಹುಟ್ಟಿ ಬೆಳೆದಿರೋದು ನೀನು, ಎದಕ್ಕೆ ಹಿಂಗ್ ಆಡ್ತಿ? ಅಯ್ಯೋ ಅಕ್ಕ, ಇದೇ ಊರಾಗೆ ಹುಟ್ಟಿ ಬೆಳೆದಿದ್ರು ನಮ್ಗೆ ಇಲ್ಲಿ ಈಗೆಲ್ಲ ಮನೆ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ ಅಲ್ಲ, 20 ಇಯರ್ಸ್ ಆದ್ಮೇಲೆ ಏನು ಗೊತ್ತಾಗಲ್ಲ ಕಣೆ. ಸರಿ ಬೇಗ ಬಾ ನೀನು. ಸರಿ, ಒಂದ್ 10 ನಿಮಿಷ ನಿಂತಿರಾ, ಬರ್ತೀನಿ. ಇಲ್ಲೇ ಹಿಂಗೋಗಿ ಹಿಂಗ್ ಬರ್ತೀನಿ. ಸರಿ ಅಕ್ಕ, ಆಯ್ತು, ಬೇಗ ಬಾ. ಅಯ್ಯೋ, ಈ ಊರಲ್ಲಂತೂ ಬಹಳ ಬಿಸಿಲಪ್ಪ, ನನ್ನ ಮುಖ ಎಲ್ಲ ಟ್ಯಾನ್ ಆಗ್ಬಿಟ್ಟಿದೆ. ಹಾಯ್ ವೀಕ್ಷಕರೇ, ನಾನು ಸ್ವಲ್ಪ ಬ್ಲಾಕ್ ಆಗ್ಬಿಟ್ಟಿದ್ದೀನಿ ಅಲ್ಲ.
ಲಕ್ಷ್ಮಿ, ನಾಳೆ ಧರ್ಮಸ್ಥಳ ಸಂಘಕ್ಕೆ ಹೋಗ್ತೀಯೇನಾ?
ಹ್ಞೂ ಕಣೆ ಜಯಕ್ಕ, ರೊಕ್ಕ ಕಟ್ಟ ಬರ್ಬೇಕಾ? ಇಲ್ಲ ಅಂದ್ರೆ ಅವರ ಬಿಡೋದು. ರೊಕ್ಕ ಕಟ್ಟಿಲ್ಲ ಅಂದ್ರೆ 1000 ರೂಪಾಯಿಗೆ 100 ರೂಪಾಯಿ ಬಡ್ಡಿ ಹಾಕ್ತಾರೆ. ನಾನು ಎಲ್ಲಿಂದ ತಂದು ಕೊಡ್ಲ? ಹೋಗ್ ಬರ್ತೀನಿ. ಜಯಕಯ್ಯ, ಅಲ್ಲಿ ಯಾವ್ದೋ ಒಂದ್ ಹೆಂಗ್ಸ್ ನಿಂತಾಳಲ್ಲ, ಅದೇನ್ ಆತರ ಬಟ್ಟೆ ಹಾಕೊಂಡಾಳ? ಅಯ್ಯೋ ಹೆಂಗ್ಸಾ? ನೀನ್ ಮಾತಾಡ್ಬೇಡ ಲಕ್ಷ್ಮಿ, ನೀನ್ ಒಂದಕ್ಕೊಂದ್ ಸೇರ್ಸಾಡ್ಬೇಡ. ನೀನ್ ಹೆಂಗ್ ಮಾತಾಡ್ತಿ ಬಿಡ್ತಿ ಅಂತ ಇಲ್ಲಿ ಊರ್ ಮಂದಿಗೆಲ್ಲ ಗೊತ್ತಾ ನೀನ್ ಎಂತ ಮಾತಾಡ್ತಿ ಅಂತ ಹೇಳಿ. ಗೊತ್ತಿಲ್ಲದೆ ಇದ್ರು ಗೊತ್ತು ಗೊತ್ತು ಅಂತ ಹೇಳ್ಕೊಂಡ್ ಬರ್ತೀನಿ. ನೀನೇನು ಮಾತಾಡ್ಬೇಡ, ಸುಮ್ ಕುಂದ್ರ, ನಾವೇ ಹೋಗಿ ಕೇಳ್ತೀವಿ. ಏ ಕೆಂಚಮ್ಮ, ನನಗ್ ಗೊತ್ತು ಕಣೆ ಅವ್ರು ಯಾರು ಅಂತ ಹೇಳಿ, ಅದಕ್ಕೆ ಹೇಳ್ತಿರೋದು. ಓಹೋ, ನಿನ್ಗೆ ಊರಲ್ಲಿರೋ ಹೆಂಗಸ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಕುಂದ್ರೆ ಸುಮ್ನೆ.
ನೀನೇಕೆ ಕಂಚಿ ಅವಳಿಗೆ ಆ ಥರ ಅಂತೀಯ? ನಿನ್ನ ಹತ್ರ ಎಲ್ಲ ಅನ್ಬಾರ್ದು ಕಣೆ. ನಮ್ಮೂರಿನ ಲಕ್ಷ್ಮಕ್ಕ ಅಂದ್ರೆ ಏನು ಆ ಥರ ಮಾತಾಡ್ತಿ? ನಮ್ಮೂರಿನ ಹೆಣ್ಮಕ್ಳಿಗೆ ಆ ಥರ ಎಲ್ಲ ಅನ್ಬಾರ್ದು, ಬೆಲೆ ಗೌರವ ಕೊಡ್ಬೇಕಾ?
ಜಯಕ್ಕ, ನೀನ್ ಎದಕ್ಕೆ ಈ ತರ ಮಸ್ಕೊಡಿತಿದ್ಯಾ ಅಂತ ನನಗೆ ಗೊತ್ತಾ? ಲಕ್ಷ್ಮಿಗೆ ಹೇಳ, ನಾಳಿದ್ದು ಧರ್ಮಸ್ಥಳದ ಸಂಘ ಐತಲ್ಲ, ಅದಕ್ಕ ತಾನೇ ನಾಳೆ ರೊಕ್ಕ ಕೊಡ್ಲಿ ಯಾಕೆ ಅಂತ ಹೇಳ್ತಿರೋದ್ ನೀನು. ನನ್ಗೇನ್ ಗೊತ್ತಿಲ್ಲ ಅಂತ ಅನ್ಕೊಂಡಿ ಏನಾ?
ಲೈಕ್ ಕೆಂಚಿ, ಏನೇ ಹೇಳ್ತಿದ್ಯಾ? ನಾನೇನ ಆ ಥರ ಮಾತಾಡ್ಲಿ? ನಾನು ಯಾರ ಹತ್ರ ರೊಕ್ಕ ಕೇಳಕ್ ಬಂದಿಲ್ಲಪ್ಪ, ನನ್ನ ಹತ್ರನೇ ರೊಕ್ಕ ಐತಿ, ನಾನೇ ಅವ್ರ ಹತ್ರ ಕೇಳಕ್ ಬರ್ಲಿ?
ನೀನ್ ಏನಕ್ ಬಂದಿದ್ಯ, ಏನಕ್ ಬಿಟ್ಟಿದ್ಯಾ ಅಂತ ನಂಗೇನ್ ಗೊತ್ತಿಲ್ಲ ಏನ? ಇಷ್ಟ್ ದಿನ ಏನು ಹಾವು ಮುಂಗುಸಿ ತರ ಇದ್ದವ್ರು ಧರ್ಮಸ್ಥಳದ ಸಂಘ ಅಂತ ನೀನು ಆಕಿ ಜೊತೆ ಮಾತಾಡ್ತಿರೋದ್ ನೋಡಿದ್ರೆ ಗೊತ್ತಾಗಲ್ಲ ಏನ ನನ್ಗ? ಬರೀ ಸುಳ್ಳು ಹೇಳ್ಕೊಂಡೇ ಬದುಕ್ತೀಯಲ್ಲ ಜಯಿ ನೀನು. ಇಂಥ ಬುದ್ಧಿ ಯಾರು ಕಲಿಬಾರ್ದು ನೋಡ.
ನಾನ್ಯಾಕೆ ಅವ್ರ ಹತ್ರ ರೊಕ್ಕ ಕೇಳಿ? ನನ್ನ ಹತ್ರನೇ ಬೇಜಾನ ಐತಿ. ನನ್ನ ಗಂಡ ಕೊಟ್ಟಾಗನ ನೆನ್ನೆ ಮೆಣ್ಸಿನ್ಕಾಯಿ ಮಾರಿದ್ದು ರೊಕ್ಕ ಬಂದೈತಿ, ಕೂಲಿಗೆ ಹೋಗಿದ್ದು ರೊಕ್ಕ ಐತಿ. ನಾನು ಯಾಕೆ ಅವ್ರ ಹತ್ರ ಕೇಳಲಿ? ಸುಮ್ ಕುಂದ್ರ.
ನೀವಿಬ್ರು ಆಮೇಲೆ ಜಗಳ ಮಾಡೋರಿ, ತಿರುಗ್ರೆ ಈ ಕಡೆ. ಅವ್ರು ನನಗೆ ಗೊತ್ತು, ಅದು ನಮ್ ಗುಂಡಕಯ್ಯ ಇದಾರಲ್ಲ. ಲಕ್ಷ್ಮಿ, ನೀನ್ ಅವರು ಇವ್ರು ಯಾರು ಅಂತ ಕೇಳಕ್ ಹೋಗ್ಬೇಡ, ಬಿಡಕ್ ಹೋಗ್ಬೇಡ. ನೀನೇನಂತಿ? ನಮ್ ಗುಂಡಕಯ್ಯನೇ ಅಂತಿ. ನಮ್ ಗುಂಡಕಯ್ಯ ಯಾವ ತರ ಬಟ್ಟೆ ಹಾಕೊಂಡ್ ಬರ್ತಾರೇನ? ನಿಂಗೇನ್ ಅರಿವಿಲ್ಲೇನ? ಬಾ ಹೋಗ್ ಕೇಳೋಣ. ಲೇ ನಿಂತ್ಕೊಳ್ರೆ, ನನಗೆ ಗೊತ್ತು ಅಂತ ಹೇಳ್ತಿಲ್ಲೇನ? ಎದಕ್ಕೆ ಹಿಂಗ್ ಹೋಯ್ತಿದ್ದೀರಾ? ಅವ್ರು ಯಾರು ಅಂತ ನನಗೆ ಗೊತ್ತು ಕಣ್ರೇ. ಗೊತ್ತಿದ್ರು ಪರವಾಗಿಲ್ಲ, ನಾವು ಕೇಳಕ್ ಹೋಯ್ತಾವೆ ಅಂದ್ಮೇಲೆ ಬಾಯಿ ಮುಚ್ಕೊಂಡು ಬಾ. ಎದಕ್ಕಂಗ್ ರೇಗಾಡ್ತಿ? ಅಕ್ಕಯ್ಯ, ನೀವ್ ಯಾವ ಊರಿಂದ ಬಂದಿರೋದು? ಯಾರ ಮನೆಗ್ ಬಂದಿರಾ? ಗುಂಡಕಯ್ಯ, ನೀನೇನೆ? ನಿನ್ಗೇನೆ ಇಂಥ ಬಟ್ಟೆ ಹಾಕೊಂಡ್ ಬಂದಿರೋದು?
ಊರು ಹೋಗನ್ನತ್ತ ಕಾಡು ಬಾ ಅನ್ನತ್ತ ಇಂಥ ಟೈಮಾಗ ನೀನೇನ್ ಗುಂಡಕಯ್ಯ ಇಂಥ ಬಟ್ಟೆ ಹಾಕೊಂಡಿಯ? ಮುದುಕಿ ಆದ್ಮೇಲೆ ಹೆಂಗಿರ್ಬೇಕ ಮುದುಕಿ ನೀನು? ಯಾರೇ ಗುಂಡಕಯ್ಯ? ನಾನು ಚಿನ್ನು, ಕಾಲ್ ಮಿ ಚಿನ್ನು, ಚಿನ್ನು ಅಂತ ಕರೀರಿ. ಗುಂಡಕಯ್ಯ ನೀನೇನು ಗುಂಡಕಯ್ಯ ಹೆಸರು ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ಯಾ ಈ ತರ? ನಾನ್ ಗುಂಡಕಯ್ಯ ಅಲ್ಲ. ಗುಂಡಕಯ್ಯ ಸುಮ್ ಕುಂದ್ರ, ನೀನೇನ್ ಬಟ್ಟೆ ಬದಲಾಯಿಸಿದ ತಕ್ಷಣ ನೀನೇನ್ ಯಾರು ಅಂತ ಗೊತ್ತಾಗಲ್ಲೇನಾ? ನೀನ್ ನಮ್ಮೂರ್ ಗುಂಡಕಯ್ಯನ, ನೀನೇನ್ ಈ ತರ ಬಟ್ಟೆ ಹಾಕೊಂಡಿಯಾ? ನೀನೇನೇ ಜೈ ಹಿಂಗ್ ನೋಡ್ಕೊಂಡ್ ನಿಂತೀಯ? ಹೇಳ, ಅದು ಗುಂಡಕಯ್ಯನ ತಾನೆ?
ಹೌದು ಕಣೆ ಕೆಂಚಿ, ಗುಂಡಕಯ್ಯನೇ. ಇದೇನು ಈ ಥರ ಬಟ್ಟೆ ಹಾಕೊಂಡ್ಬಿಟ್ಟಾಳ? ನನ್ನ ಕೈಲಂತೂ ನಂಬಕ್ಕೆ ಐತಿಲ್ಲಮ್ಮ.
ಲೇ ತಿರುಗ್ರೆ ಇಬ್ರು ಈ ಕಡೆ, ಅದು ಗುಂಡಕಯ್ಯ ಅಂತ ಅಲ್ಲ ಅಂತ ಹೇಳಕತ್ತಿಲ್ಲ ನಾನು. ನನ್ ಕಡೆ ತಿರುಗಿ ಹೇಳ್ರೆ. ಲಕ್ಷ್ಮಿ, ಇದ್ರಾಗ ನೀನ್ ತಲೆ ಹಾಕ್ಬೇಡ, ನೀನ್ ಸುಮ್ ಕುಂದ್ರ. ನಿಮ್ ದೊಡಮ ಅಲ್ಲ, ಅದಕ್ಕ ಬೇಸ್ ಹೇಳಕತ್ತಿದ್ಯಾ ನೀನು. ನಿಮ್ ದೊಡಮ ಈ ತರ ಬಟ್ಟೆ ಹಾಕೊಂಡ್ಬಿಟ್ಟಾಳ, ಎಲ್ಲಿ ಊರಲ್ಲೆಲ್ಲರಿಗೂ ಗೊತ್ತಾಗ್ಬಿಡುತ್ತಾ ಅಂತೇಳಿ ಮನೆ ಕಳ್ಸ್ಬಿಡೋಣ ಅಂತೇಳಿ ಇಂಥ ನಾಟಕ ಮಾಡ್ತಿ. ನಂಗ್ ಗೊತ್ತಿಲ್ಲ ಏನ ಅದು ಗುಂಡಕಯ್ಯನ ಅಂತ? ನನ್ಗೂ ಗೊತ್ತಾ, ಸುಮ್ ಕುಂದ್ರ. ಲೇ ಅದು ಗುಂಡಕಯ್ಯ ಅಲ್ಲ ಕಣ್ರಿ, ಗುಂಡಕಯ್ಯ ಅಂತ ಯಾವ ತಾನು ಇಲ್ಲ, ಯಾವ ಪಾನು ಇಲ್ಲ. ಗುಂಡಕಯ್ಯನೂ ಅಲ್ಲ, ಗುಂಡಕಯ್ಯನ ಅಂತ ಹೇಳಕತ್ತಿಲ್ಲ ನಾವು. ನೀನ್ ಅಲ್ಲ ಅಲ್ಲ ಅಂತ ಎಷ್ಟು ಸರಿ ಹೇಳಿದ್ರು ಅದು ಗುಂಡಕಯ್ಯನೇ. ನಾವು ಬೇಸ್ ನೋಡಕತ್ತಾವೆ, ಅದು ಗುಂಡಕಯ್ಯನೇ. ಈ ತರ ಬಟ್ಟೆ ಹಾಕೊಂಡಾರ ಊರಕ್ಕ ಇಂಥವ್ರ ಹಾಕ ಇಂಥ ಬಟ್ಟೆಗಳು ಹಾಕೊಂಡ್ರ ನಾಯಿ ಎಲ್ಲ ಹಿಂದೆ ಬರ್ತಾವ ಚೈ ಚೂ ಅನ್ಕೊಂಡು. ನಿಂಗೆ ನರವಿಲ್ಲ? ನಾನ್ ನಿಮ್ ದೊಡ್ಡಮ್ಮಂಗ್ ಇಂಥ ಬಟ್ಟೆ ಹಾಕು ಅಂತ ಹೇಳಿಯಲ್ಲ.
ಹೌದು ಕಣೆ ಲಕ್ಷ್ಮಿ, ನಾ ಈಗಿನ ಕಾಲದಾಗ ಮಕ್ಳಿಗೆ ಹಾಕ್ಸಲ್ಲ ನಾವು ನನ್ನ ಮಕ್ಳಿಗ. ಇಂಥ ಮುದುಕಿ ಹಿಂಗೆ ಹಾಕೊಂಡಾಳಲ್ಲ, ಅರ್ವಿಲ್ಲೇನ ನೀನು? ಕಲೆ ಹಾಕಪ್ಪ ನ್ಯಾಯಕ್ಕ. ನ್ಯಾಯಗಾರರಿಗೆ ಹೇಳಿ ಈಕಿನ ಈ ಬಟ್ಟೆಯಿಂದ ತೆಗಿಸ್ಬೇಕ. ಬೇಸ್ ಹೇಳಕತ್ತಾನೆ ಕೇಳ, ನಿಮ್ಮ ದೊಡ್ಡಮ್ಮಂಗೆ ಹೇಳಿ ಬುದ್ಧಿ ಕಲ್ಸಿ ಬೇರೆ ಬಟ್ಟೆ ಹಾಕ್ಸ ನಿಮ್ಮ ದೊಡ್ಡಮ್ಮಂಗ.
ಲೇ ಅದು ನಮ್ ಗುಂಡಕಯ್ಯ ಅಲ್ಲ ಕಣ್ರೆ, ಎಷ್ಟ್ ಸರಿ ಬಡ್ಕೊಳ್ಳೋದು ನಿಮ್ಗ? ಇದಕ್ಕೆ ಚಿನ್ನಮ್ಮ, ಊರ ಹೆಂಗಸ್ರೆಲ್ಲ ಹೆಂಗ್ ಜಗಳ ಮಾಡ್ತಾರ? ನೀನು ಈ ತರ ಬಟ್ಟೆ ಹಾಕೊಂಡಿದ್ಯಾ ಅಂತೇಳಿ ಊರಿನ ಹೆಂಗಸ್ರೆಲ್ಲ ಜಗಳ ಮಾಡಕತ್ತಾರ. ಹೋಗಿ ನೀನು ಹೇಳೋಗ. ಓ, ಅದಕ್ಕೆ ಕಣೆ ಚಿನ್ನಮ್ಮ ಹೇಳಿದ್ದು ಇಬ್ರು ಒಟ್ಟಿಗೆ ಹೋಗೋದು ಬೇಡ ಅಂತೇಳಿ. ನೋಡ ಊರ ಹೆಂಗಸ್ರೆಲ್ಲ ಹೆಂಗ್ ಮಾತಾಡಕತ್ತಾರ ಈಗ. ಇಂಥ ಬಟ್ಟೆ ಎಲ್ಲ ಹಾಕೊಂಬಾರ್ದಮ್ಮ ಹಳ್ಳಿಗ್ ಬಂದಾಗ. ಲೇ ಜಯ, ತಿರಿಕೊಳ್ಳಿ ಈ ಕಡೆ.
ಕೆಂಚಿ ದೆವ್ವ ಕಡೆ.
ಲೇ ಜಯ, ಫಸ್ಟ್ ಇಲ್ಲಿ ನನ್ ಸೊಂಟ ಹೋಯ್ತು, ನೀನು ಹಿಂಗೆ ಎಗ್ರುಬಿಟ್ಟೆ.
ಗುಂಡಕಯ್ಯ ನೀನಾ? ಮತ್ತದ್ಯಾರು?
ಲೇ ನಾನು ಅಷ್ಟೊತ್ತಿಂದ ಹೇಳ್ತಿಲ್ವೇನ್ರೆ ಅದು ಗುಂಡಕೈನ್ ತಂಗಿ ಚಿನ್ನಮ್ಮ ಅಂತೇಳಿ? ನೀವು ನನ್ ಮಾತ ಕೇಳ್ದಂಗ ಏನು ಹೋಗ್ತಾನೆ ಇದ್ದೀರ ಅವಳ ಸಲಗೋದಂಗ. ಲಕ್ಷ್ಮಿ, ನಿಂಗ್ ಗೊತ್ತಾ ಇವ್ರು ಚಿನ್ನಮ್ಮ ಅಂತೇಳಿ? ಚಿನ್ನಮ್ಮ ಹಿಂಗಾಗ್ಬಿಟ್ಟಾಳ. ಈ ಊರಾಗಿದ್ದಾಗ ಬೇಸಿದ್ಲಪ್ಪ ಇವಮ್ಮ, ಈಗೇನ್ ಹಿಂಗಾಗ್ಬಿಟ್ಟಾಳ?
ಆದ್ರೂ ಲಕ್ಷ್ಮಿ, ನೀನ್ ಮೊದಲೇ ಹೇಳ್ಬೇಕಿತ್ತು, ಇಷ್ಟೊಂದು ಸತಾಯಿಸ್ಬಾರ್ದು ಕಣ. ನೋಡು, ನಾವ್ ಹೆಂಗ್ ಶಾಕಾಗಿ ಎದ್ರುಕೊಂಬಿಟ್ಟು.
ಅಷ್ಟೊತ್ತಿಂದ ಅದೇ ಅಲ್ವೇನ್ರೆ ಬಡ್ಕತ್ತಿರೋದು? ನನ್ ಮಾತು ಎಲ್ಲಿ ಕೇಳ್ತೀರಾ ನೀವು? ಸುಳ್ಳು ಹೇಳ್ತೀರಾ ಅಂತೀರಾ? ಹೋಗ್ರೆ ಸುಮ್ನೆ, ಹೆಂಗಾರು ಮಾಡ್ಕೊಂಡು ಹೋಗಿ ಮೂಜೇವಿಗಳ. ಅಕ್ಕ, ನನ್ಗೆ ವಾಕಿಂಗ್ ಮಾಡೋ ಮೂಡೇ ಹೊರಟೈತು, ಬಾರೆ ಹೋಗೋಣ. ಹೇ, ನಿಮ್ ಊರಲ್ಲಿ ಕಲ್ಚರೇ ಇಲ್ಲಪ್ಪ, ಊರಿನ ಜನ ಹೆಂಗಾಡ್ತಾರೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.